ಮುಸ್ಲಿಂ ಪುರುಷ ಬಹುತತ್ವಕ್ಕೆ ಅರ್ಹ, ಆದರೆ ಎಲ್ಲರನ್ನ ಕೂಡ ಸಮಾನವಾಗಿ ಕಾಣುವುದು ಕಡ್ಡಾಯ! ಹೈಕೋರ್ಟ್ ಮಹತ್ವದ ಅಭಿಪ್ರಾಯ. ಮುಸ್ಲಿಂ ಪುರುಷರು ತಮ್ಮೆಲ್ಲ ಪತ್ನಿಯರನ್ನ ಸಮಾನವಾಗಿ ನಡೆಸಿಕೊಂಡ್ರೆ ಬಹು ವಿವಾಹವಾಗಲು ಅರ್ಹರಾಗಿದ್ದಾರೆ ಅಂತ ಅಲಹಾಬಾದ್ ಹೈಕೋರ್ಟ್ ಇತ್ತೀಚೆಗೆ ಮಹತ್ವದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ನ್ಯಾಯಾಲಯವು ಪವಿತ್ರ ಕುರಾನ್ನಲ್ಲಿ ಮಾನ್ಯವಾದ ಕಾರಣಕ್ಕಾಗಿ ಬಹುಪತ್ನಿತ್ವಕ್ಕೆ ಷರತ್ತುಬದ್ಧ ಅನುಮತಿಯನ್ನ ನೀಡಿದೆ. ಆದರೆ ಪುರುಷರು ಇದನ್ನ ಸ್ವಾರ್ಥ ಕಾರಣಗಳಿಗಾಗಿ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಅಂತ ನ್ಯಾಯಾಲಯ ವಿಷಾದವನ್ನ ವ್ಯಕ್ತಪಡಿಸಿದೆ. ನ್ಯಾಯಮೂರ್ತಿ ಅರುಣ್ ಕುಮಾರ್ ಸಿಂಗ್ ಅವರಿದ್ದಂತಹ ಏಕಸದಸ್ಯ ಪೀಠವು ಮೊಹಮ್ಮದಾಬಾದ್ ನ್ಯಾಯಾಲಯವು ಫುರ್ಖಾನ್ ಎಂಬಂತಹ ವ್ಯಕ್ತಿಯ ವಿರುದ್ಧ ಹೊರಡಿಸಿದ್ದ ಆರೋಪ ಪಟ್ಟಿ ವಿಚಾರಣೆ ಮತ್ತು ಸಮನ್ಸ್ ಆದೇಶವನ್ನ ರದ್ದುಗೊಳಿಸುವಂತೆ ಕೋರಿದ್ದ ಅರ್ಜಿಯ ವಿಚಾರಣೆ ನಡೆಸುವಾಗ ಈ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದೆ. ಈ ಪ್ರಕರಣವು 2020ರಲ್ಲಿ ದಾಖಲಾಗಿತ್ತು. ಫುರ್ಖಾನ್ ತಾನು ಈಗಾಗಲೇ ವಿವಾಹಿತನಾಗಿದ್ದ ವಿಷಯವನ್ನ ತಿಳಿಸದೆ ತನ್ನನ್ನ ಮದುವೆಯಾಗಿದ್ದಾನೆ ಅಂತ ಆರೋಪಿಸಿ ಮಹಿಳೆಯೊಬ್ಬರು ದೂರನ್ನ ದಾಖಲಿಸಿದ್ದರು. ವಿವಾಹದ ಸಮಯದಲ್ಲಿ ಫುರ್ಖಾನ್ ತನ್ನ ಮೇಲೆ ಅತ್ಯಾಚಾರವನ್ನು ಎಸಗಿದ್ದಾರೆ ಅಂತ ಆಕೆ ಆರೋಪ ಮಾಡಿದ್ದಾರೆ. ಈ ದೂರಿನ ಆಧಾರದ ಮೇಲೆ ಮೊರಾದಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಮೊರಾದಾಬಾದ್ ನ್ಯಾಯಾಲಯದಲ್ಲಿ ಫುರ್ಖಾನ್ ಪರ ವಕೀಲರು ವಾದವನ್ನ ಮಂಡಿಸುತ್ತಾ, ಮಹಿಳೆ ಅವನೊಂದಿಗೆ ಸಂಬಂಧವನ್ನ ಹೊಂದಿದ್ದ ನಂತರ ಆತನನ್ನ ಮದುವೆಯಾಗಿರುವುದಾಗಿ ಒಪ್ಪಿಕೊಂಡಿದ್ದಾಳೆ ಅಂತ ತಿಳಿಸಿದ್ದಾರೆ. ಅಲ್ಲದೆ ಭಾರತೀಯ ದಂಡ ಸಂಹಿತೆ ಐಪಿಸಿಸಿ ಸೆಕ್ಷನ್ 494ರ ಅಡಿಯಲ್ಲಿ ಅಪರಾಧವಾಗಬೇಕಾದ್ರೆ ಎರಡನೇ ವಿವಾಹವು ಅಸಿಂಧುವಾಗಿರಬೇಕು ಅಂತ ವಾದವನ್ನ ಮಂಡಿಸಿದ್ದಾರೆ. ಈ ಸೆಕ್ಷನ್ನ ಅಡಿಯಲ್ಲಿ ಜೀವಂತ ಪತಿ ಅಥವಾ ಪತ್ನಿ ಇರುವಾಗ ಮತ್ತೊಂದು ಮದುವೆಯಾಗುವುದು ಅಪರಾಧವಾಗಿದೆ. ಅಲಹಾಬಾದ್ ಹೈಕೋರ್ಟ್ ತನ್ನ 18 ಪುಟಗಳ ತೀರ್ಪಿನಲ್ಲಿ ಫುರ್ಖಾನ್ನ ಎರಡನೇ ಪತ್ನಿ ಕೂಡ ಮುಸ್ಲಿಂ ಆಗಿರುವುದರಿಂದ ಆತನೇ ಎರಡನೇ ವಿವಾಹ ಮಾನ್ಯವಾಗಿದೆ ಅಂತ ಅದು ಒತ್ತಿ ಹೇಳಿದೆ. ಈ ಪ್ರಕರಣದ ಮುಂದಿನ ವಿಚಾರಣೆಯನ್ನ ಮೇ 26ಕ್ಕೆ ನಿಗದಿಪಡಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.